ಸರ್ ನಮಸ್ಕಾರ ರೀ.
ನಮಸ್ಕಾರ
ಸರ್, ಇದು ಯಾವ ರೀ?
ಇದು ಕುರುಗುಂಡ ರೀ.
ಕುರುಗೊಂಡ ಗ್ರಾಮ ಸರ್.
ಹ್ಞೂ.
ನೀವಾಗ ರೇಷ್ಮೆಯನ್ನು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್?
ರೇಷ್ಮೆಯಿಂದ ನಾವು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೇವೆ ರೀ.
ಹಾಂ ಸರ್, ಹಾಂ ಸರ್. ಇದು ನೀವು ರೇಷ್ಮೆನೂ ಮಾಡ್ತೀರಾ ಅಥವಾ ಹಿಂಗೆ ಚಾಕಿ ಸೆಂಟರ್ ಮಾಡಿದ್ರಿ ಸರ್ ಅದು?
ಮೊದಲೆಲ್ಲ ರೇಷ್ಮೆ ಮಾಡಿದ್ವಿ ರೀ.
ಹಾಂ ಸರ್.
ಗೂಡು ಬೆಳೆಯುವ ಪದ್ಧತಿ ಮಾಡಿದ್ವಿ.
ಹ್ಞೂ
ಈಗ ಹತ್ತು ವರ್ಷದಿಂದ ಎರಡು ಸಾವಿರದ ಹದಿನೈದರಿಂದ ಚಾಕಿ ಸೆಂಟ್ರ್ ಮಾಡ್ತಾಯಿದ್ದೇವೆ ರೀ.
ಹ್ಞೂ ಹ್ಞೂ ಹಾಂ. ಈಗ ಚಾಕಿ ಸೆಂಟರ್ ಮಾಡ್ತೀರಲ್ಲ ಸರ್, ಚಾಕಿ ಸೆಂಟರ್ ಕೊಡ್ತಾಗ ರೇಷ್ಮೆನೂ ಬೆಳಿತೀರಿ ಸರ್ ನೀವು?
ಇಲ್ಲ ರೀ, ಇಲ್ಲ, ಚಾಕಿ ಸೆಂಟ್ರ್ ಅಷ್ಟೇ ಮಾಡ್ತಾರೆ.
ಚಾಕಿ ಸೆಂಟರ್ ಅಷ್ಟೇ? ಹಾಂ ಹಾಂ. ಇದು ಗೋಡಾಮು ಒಂದೇ ಗೋಡಾಮಲ್ಲಿ ಮಾಡ್ತೀರಾ ಸರ್, ಹೆಂಗೆ ಎರಡು ಗೋಡಾಮಲ್ಲಿ ಮಾಡ್ತೀರಾ?
ಎರಡು ಅದಾವೆ ರೀ, ಒಂದು ದೊಡ್ಡದು, ಒಂದು ಸಣ್ಣದಿದೆ.
ಹ್ಞೂ
ಒಂದು ಇನ್ಕ್ಯುಬೇಷನ್ ಚೇಂಬರ್ ಅಂತ ಇದೆ, ಇನ್ಕ್ಯುಬೇಷನ್ ಮಾಡ್ತಿರ್ತೀವಿ.
ಹಾಂ ಸರ್.
ಅಲ್ಲಿ ತಳಗಡೆ ಇದೆ ರೀ.
ಒಂದು ನಿಮಿಷ ಒಂದು ಕೊಡ್ತಿರಲ್ಲ ಸರ್ ಈಗ
ನನ್ನ ವಿಡಿಯೋವನ್ನು ನೋಡ್ತಾ ಇರತಕ್ಕಂಥ ಎಲ್ಲ ರೈತರು ಹಾಗೆ ರೇಷ್ಮೆ ಬೆಳೆಗಾರರು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ.
ಸಣ್ಣ ಮೊಟ್ಟೆ ಕೊಡ್ತಿರ್ತಾರಲ್ಲ, ಇವಾಗ ಕಟ್ ಮಾಡೇ ಅದನ್ನ ಕೊಡ್ಬೇಕು ಸರ್ ನೀವು ಮಿಷಿನ್ ಒಳಗೆ.
ಹ್ಞೂ ರೀ, ಹೌದು ರೀ, ಹೌದು ರೀ. ಎರಡು ಸಲ ಕಟ್ ಮಾಡ್ಕೊಂಡು ನಾವು ಅದನ್ನು ನಟ್ ಹಾಕಿ ನಾವು ಅದನ್ನು ಹುಳಕ್ಕೆ
ಹ್ಞೂ ರೀ. ಅಂದರೆ ಎರಡು ಟೈಪ್ ಸೊಪ್ಪನ್ನು ಎಲೆ ಎಲೆ ಚೂಟ್ಕೊಂಡು ಅದು ಮಿಷಿನ್ ಒಳಗೆ ಹಾಕಿ ಎರಡು ಟೈಮ್ ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂತೀರಿ.
ಮಿಷಿನ್ಗೆ ಎರಡು ಸಲ ಕಟಾವು ಮಾಡ್ಕೊಂತವ್ರಿ, ಸಣ್ಣದಾಗಿ ಕಟ್ ಮಾಡ್ತಾವ್ರಿ.
ಹ್ಞೂ.
ಅದನ್ನು ನಾವು
ಮೊಟ್ಟೆಗೆ ಹಾಕ್ತೀರಿ ಅದನ್ನು?
ಮೊಟ್ಟೆ ಹ್ಯಾಚ್ ಆಗಿರ್ತೈತಿ, ಮರಿ ಮೇಲೆ ಹಾಕ್ತವ್ರಿ.
ಹ್ಞೂ ರೀ. ಮರಿ ಮೇಲೆ ಹಾಕ್ತೀರಿ. ಹಾಂ
ಮೊಟ್ಟೆ ಹ್ಯಾಚ್ ಆದಕ್ಕನ ಸೊಪ್ಪು ಹಾಕುವ ಪದ್ಧತಿ ಚಾಲೂ ಆಗತ್ತೆ. ಇದು
ಸರ್, ಇವಾಗ ನಾವು ಇವಾಗ ನೋಡ್ತಾ ಇದ್ದೇವಲ್ಲ ಸರ್, ಇವ ಮರಿ ಏನು ಸರ್ ಇವು? ಮೊಟ್ಟೆ ಮರಿ.
ಹೌದ್ರಿ, ಇದು ಮೊಟ್ಟೆಯಿಂದ ಹೊರಗೆ ಬಂದಂಥ ಮರಿ.
ಹಾಂ ಹಾಂ ಸರ.
ಇದು ಹ್ಯಾಚಿಂಗ್ ಅಂತ ಹೇಳ್ತೇವ್ರಿ.
ಇದು ಹೆ ಹಾಂ ಹಾಂ ಸರ.
ಇವತ್ತಿನ ದಿನ ಹ್ಯಾಚಿಂಗ್ ಆಗೈತೆ ರೀ. ಇದು ಮರಿ.
ಮರಿ. ಹಾಂ, ಹೆಚ್ಚಿಂಗ್ ಇದಕ್ಕೆ.
ಹ್ಞೂ, ಇದು ಹಾಂ ಇವತ್ತಿನ ದಿನ ಇವತ್ತು ಇದನ್ನು ಮರಿ ಆಗುತ್ತೆ ಅಂತ ಒಂದು ಡೇಟ್ ಕೊಟ್ಟಿದ್ದರು.
ಹಾಂ ಸರ.
ಆ ಟೈಪ್ನ್ಯಾಗ ಇವತ್ತು ಮರಿ ಆಗಿದೆ.
ಹ್ಞೂ ರೀ. ಹಾಂ ಹಾಂ ರೀ.
ಇದಕ್ಕೆ ನಾವು ಇವತ್ತಿನಿಂದ
ಹ್ಞೂ.
ಮೇವು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವ್ರಿ.
ಮೇವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ ಸರ.
ಹ್ಞೂ, ಮತ್ತು ಫೀಲ್ಡಿಂಗ್ ಅಂತ ಹೇಳ್ತೇವ್ರೆ.
ಹಾಂ ಸರ.
ಇದಕ್ಕೆ ಒಂದು ಒಂದು ಸೊಳ್ಳೆ ಪದರೆ ಅಂತಾರೆ ಇದಕ್ಕೆ, ಅಥವಾ ನಟ್ಟು ಅಂತೇವೆ ನಾವು.
ಹಾಂ ಸರ. ಹಾಂ ರೀ.
ಇದನ್ನು ಈ ಹುಳದ ಮೇಲುಗಡೆ, ಈ ಪ್ಲೇಟಿನ ಮೇಲುಗಡೆ ಹಾಕಿ ಇದರ ಮೇಲೆ ಸೊಪ್ಪು ತೆಳ್ಳಗ ಸೊಪ್ಪು ಹಾಕ್ತೇವ್ರಿ.
ಹಾಂ ರೀ. ಹ್ಞೂ ರೀ. ಹ್ಞೂ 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 ಹಾಂ ಹಾಂ ಹ್ಞೂ ರೀ.
ಹಾಕಿ ಎರಡು ಗಂಟೆಯಿಂದ ಮೂರು ಗಂಟೆ ಬಿಟ್ಟು ಇದನ್ನು ಆಮೇಲೆ ಕೊಡುಕಿನಂತ ಒಂದು ಪದ್ಧತಿ ಮಾಡ್ತೇವ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ಇದು ಈ ಸೊಪ್ಪು ಹಾಕಿದ ತಕ್ಷಣ ಆ ಪ್ಲೇಟ್ನಾಗಿರ್ತಕ್ಕಂಥ ಮರಿ ಮೇಲ್ಗಡೆ ಬಂದು ಸೊಪ್ಪಿನೊಳಗೆ ಶೇಖರಣೆ ಆಗ್ತದೆ.
ಹಾಂ ರೀ. ಹಾಂ ರೀ. ಹಾಂ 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 ಸೊಪ್ಪನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ ರೀ ಅದು.
ಹಾಂ, ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತದೆ.
ಹ್ಞೂ ಹ್ಞೂ ರೀ.
ಇವತ್ತಿಂದ ಏಳು ದಿನ ನಮ್ಮಲ್ಲಿ ನಿರ್ವಹಣೆ ಆಗ್ತದೆ.
ಹಾಂ, ನಿರ್ವಹಣೆ ಆಗುತ್ತೆ ಸರ್.
ಹ್ಞೂ,
ಏಳು ದಿನ ಬೆಳೆಸಿ ರೈತರಿಗೆ ಕೊಡುತ್ತಾರೆ.
ಈ ಟೈಪು ನಾವು ಸೊಪ್ಪು ಕೊಡೋದ್ರಿಂದ ನಮಗೆ ಮರಿಯಾಗಿರ್ತಕ್ಕಂಥ ಹುಳ ಏನಿರುತ್ತೆ ಎಲ್ಲವೂ ನಮ್ಮ
ಹಾಂ ರೀ. ಹ್ಞೂ ಹ್ಞೂ
ಕೈ ಒಳಗೆ ಸಿಕ್ಕಂಗೆ ಆಗತ್ತೆ.
ಎಲ್ಲವೂ ಚೆನ್ನಾಗಿ ಬೆಳಿತಾವೆ ರೀ.
ಹೌದು ರೀ.
ಹ್ಞೂ. ಇದಕ್ಕೇನು ಸರ ಅದ್ರ ಮೇಂಟೆನೆನ್ಸ್ ಎಲ್ಲ ಹಿಂಗೆ ಮುಂದೆ ಹೀಗೆ ಮಾ ಸೊಪ್ಪನ್ನು ಕೊಟ್ಕೊಂತ ಹೋದ್ರೆ ಸಾಕು ಸರ್ ಅದಕ್ಕೆ?
ಇಲ್ಲ, ಇದು ಸೊಪ್ಪು ಕೊಡುವುದು, ಇದಕ್ಕೆ ವಾತಾವರಣ ನಾವು ಕ್ರಿಯೇಟ್ ಮಾಡಿ ಕೊಡಬೇಕಾಗತ್ತೆ.
ಹ್ಞೂ ರೀ. ಹಾಂ.
ಹೊರಗಿರ್ತಕ್ಕಂಥ ವಾತಾವರಣಕ್ಕೂ ಈಗಿನಕ್ಕೂ ಫರಕ್ ಇರುತ್ತೆ.
ಹ್ಞೂ.
ಇಲ್ಲೇ ಟೆಂಪ್ರೇಚರು ಇಪ್ಪತ್ತೆಂಟು ಡಿಗ್ರಿ ಉಷ್ಣಾಂಶ ಬೇಕಾಗತ್ತೆ.
ಹಾಂ ಸರ.
ಅದನ್ನು ನಾವು ಈ ಟೈಪು ಹೀಟ್ರ್ ಮುಖಾಂತರ ಇವೆಲ್ಲವೂ ಕಿಟಕಿಗಳನ್ನು ಬಂದ್ ಮಾಡಿ ಹೀಟ್ರ್ಗಳನ್ನು ಹಾಕಿ ಮತ್ತು ಕೂಲರು ಅಂತ ಹೇಳಿದೆ.
ಹ್ಞೂ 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 ಸರ.
ಮತ್ತು ನಾವು ಅರವತ್ತು ಎಂಬತ್ತು ಡಿಗ್ರಿ ತೇವಾಂಶವನ್ನು ನಾವು ಕಾಪಾಡ್ಕೋಬೇಕಾಗತ್ತೆ.
ಹ್ಞೂ. ಕಾಪಾಡ್ಕೋಬೇಕಾಗತ್ತೆ ರೀ.
ಹಿಂಗಾಗಿ ಎಲ್ಲವನ್ನು ಕಿಟಕಿಗಳನ್ನು ಬಂದ್ ಮಾಡಿ ಫೀಲ್ಡ್ ಈ ಸೊಪ್ಪು ಕೊಟ್ಟ ನಂತರ ಎರಡು ಗಂಟೆ ನಾವು ತೇವಾಂಶ ಮತ್ತು ಉಷ್ಣಾಂಶವನ್ನು ಕಾಯ್ಕೊಂಡು ಅದನ್ನು ಚೆನ್ನಾಗಿ ಸೊಪ್ಪು ತಿನ್ನುವ ಕ್ರಿಯೆಗೆ ಒಯ್ದೆ ಅಂದ್ರೆ ನಮಗೆ ಏಕಕಾಲಕ್ಕನ ಓಟು ಮರಿ ಸೊಪ್ಪಿನೊಳಗೆ ಶೇಖರಣೆ ಆಗ್ತೈತಿ.
ಹ್ಞೂ. ಹ್ಞೂ ರೀ. ಹಾಂ. ಹ್ಞೂ. ಹಾಂ ರೀ. ಹ್ಞೂ ರೀ.
ಆಮೇಲೆ ನಾವು ಅದನ್ನು ಚಾಕಿ ಕಟ್ಟಾಕ ಅನುಕೂಲ ಆಗ್ತದೆ.
ಚಾಕಿ ಕಟ್ಟಾಕ ಅನುಕೂಲ ಆಗುತ್ತೆ ರೀ.
ತದನಂತರ ಚಾಕಿ ಕಟ್ಟುವ ಪದ್ಧತಿ ಅಂತ ಇದನ್ನೆಲ್ಲ ಕೊಡಿಕೊಂಡು ಅದನ್ನು ನಾವು ಈ ಪ್ಲೇಟು ಇವು ಹಾಳೆಗಳನ್ನು ತೆಗೆದು ಚೌಕ್ನಾಗ ಅದನ್ನು ಕೊಡಿವಿ ಕಟ್ಟಿ ತದನಂತರ ಅದಕ್ಕೆ ಮತ್ತೊಮ್ಮೆ ಫೀಲ್ಡಿಂಗ್ ಕೊಟ್ಟು ನಾವು ಪೈಲಪ್ ಮಾಡಿರ್ತೇವೆ ರೀ.
ಹಾಂ ಹಾಂ ಹ್ಞೂ ರೀ. ಹ್ಞೂ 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 ಹ್ಞೂ. ಹಾಂ ರೀ. ಈಗ ಸರ್, ಈಗ ಸೊಪ್ಪೆಲ್ಲ ಹಾಕಿದ್ರಲ್ಲ, ಇದು ಎರಡು ಗಂಟೆ ಅಷ್ಟೇ ಇರುತ್ತೆ ಸರ್ ಹಿಂಗೆ?
ಹ್ಞೂ ರೀ. ಇಲ್ಲ, ಇದು ನಾವು ಇದನ್ನು ತೇವಾಂಶವನ್ನು ಕಾಯ್ಕಿನಕನ ಕೂಲರು ಅಂತ ಹೇಳಿ ಇದೆ.
ಹಾಂ ಹಾಂ ಸರ್.
ಆ ಕೂಲರನ್ನು ನಾವು ಯೂಸ್ ಮಾಡ್ತೇವೆ ರೀ.
ಹಾಂ ಹಾಂ.
ಅಲ್ಲೇ ಅರವತ್ತೈದರಿಂದ ಎಂಬತ್ತೈದು ಡಿಗ್ರಿವರೆಗೂ ಅದು ಕೂಲ್ ಮಾಡ್ತೈತಿ.
ಹ್ಞೂ ರೀ. ಹಾಂ. ಅದು ಸರ.
ಹ್ಞೂ ರೀ. ಇಪ್ಪತ್ತೇಳರಿಂದ ಇದು ಇಪ್ಪತ್ತೈದರಿಂದ ಎಂಬತ್ತು ಇಪ್ಪತ್ತೆಂಟು ಡಿಗ್ರಿ ಉಷ್ಣಾಂಶ ಮಾಡಲಿಕ್ಕೆ ಹೀಟ್ರು ಅಂತ ಹೇಳಿ ಈ ಮನೆಗೆ ಒಂದು ನಾಲ್ಕು ಹೀಟ್ರನ್ನು ಯೂಸ್ ಮಾಡ್ತೇವೆ.
ಹಾಂ ರೀ. ಹ್ಞೂ. ಹ್ಞೂ ರೀ. ಹ್ಞೂ ರೀ. ಈ ಟೈಪ್ ಇದೆಯಲ್ಲ ಸರ, ಇದು ಈ ಟೈಪ್ ಯೂಸ್ ಮಾಡ್ತೀರಿ ಸರ?
ಹ್ಞೂ ರೀ. ಹೀಟ್ರ್ ಅಂತ ಯೂಸ್ ಮಾಡ್ತೇವೆ ರೀ.
ಹಾಂ, ಹೀಟರ್ ರೀ ಇದು. ಹಾಂ ಹಾಂ ಸರ್.
ಹಾಗಿದ್ದಾಗ ಚಾಕಿ ಉತ್ತಮವಾಗಿ ನಮಗೆ ಮೇವು ತಿನ್ನುತ್ತೆ ಅಂತ ನಮ್ಮ
ಹ್ಞೂ. ಇದು ಎಷ್ಟು ದಿವ್ಸ ಬಿಡ್ತೀರಿ ಸರ್ ಹಿಂಗೆ ಈ ಸೊಪ್ಪು ಹಾಕಿದ್ದು ಮಾಡಿದ್ರಲ್ಲ ಈಗ ಇದನ್ನ?
ಎರಡು ಗಂಟೆ ಬಿಡುತ್ತವ್ರಿ.
ಎರಡು ಗಂಟೆ ಅದಾಗಿಂದ ಸರ ನೆಕ್ಸ್ಟು?
ಹ್ಞೂ. ಇದನ್ನು ಈ ನಟ್ಟು ಎತ್ಕೊಂಡು ಈಗ ದುಂಡು ಮಾಡ್ಕೊಂಡು ಕೊಡಿಕೆಂತವ್ರು.
ಹಾಂ ರೀ. ಹೊಡಿಕಂತೀರಿ.
ಇದರೊಳಗಿರ್ತಕ್ಕಂಥ ಮೊಟ್ಟೆ
ಹಾಂ. ಈಗೆಲ್ಲ ಹಿಂಗೆ ಹುಳ ಇಲ್ಲಿ ಮೇಲೆ ಬಂದಿದೆ.
ಏರ್ತಾ ಇದೆ.
ಹ್ಞೂ
ಹಾಕಿ ಒಂದು ಐದು ನಿಮಿಷ ಆಗಲಿಲ್ಲ, ಒಂದು ಸೆವೆಂಟಿ ಪರ್ಸೆಂಟು ಏರಿದೆ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ. ಏರಿದೆ ಏರಿದೆ ಸರ್, ಹಾಂ ರೀ.
ಈ ಟೈಪು ಇದನ್ನು ಎರಡು ಗಂಟೆ ಬಿಟ್ಟು ಅದು ಒಂದು ಹುಳನೂ ಆ ಕಡೆ ಇರೋಂಗಿಲ್ಲ, ಎಲ್ಲವೂ ಈ ನಟ್ಟಿನ ಮೇಲೆ ಬಂದಿರುತ್ತೆ.
ಹ್ಞೂ ರೀ. ಹಾಂ. ಬಂದಿರುತ್ತೆ.
ಅದನ್ನು ಕೊಡಿಕೆಂದು ಚೌಕ್ ಮಾಡಿ ಚೌಕ್ನಾಗ ಹಾಕಿ ಚಾಕಿ ಪದ್ಧತಿ ಅಂತ ಮಾಡ್ತೇವೆ.
ಹಾಂ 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 ಸರ್.
ಮೂರು ದಿನ ಅಂದ್ರೆ ಆರು ಮೇವು ಕೊಟ್ಟಿಂದ
ಹ್ಞೂ ಹ್ಞೂ. ಹ್ಞೂ ರೀ.
ಜ್ವರಕ್ಕೆ ಹೋಗುತ್ತೆ, ಒಂದಿನ ಇಪ್ಪತ್ನಾಲ್ಕು ತಾಸು ಜ್ವರಕ್ಕೆ ಹೋಗುತ್ತೆ.
ಹಾಂ ರೀ.
ಅದರೊಳಗೆ ಒಂದು ಟ್ರೇದಾಗ ಐವತ್ತು ಮೊಟ್ಟೆ ಹಾಕಿರ್ತೇವೆ.
ಹ್ಞೂ
ತದನಂತರ ನಾಲ್ಕು ಮೇವದಿಂದ ಎರಡು ಟ್ರೇ ಮಾಡಿರ್ತೇವೆ.
ಹ್ಞೂ
ಅಂದ್ರೆ ಐವತ್ತಿದ್ದದ್ದನ್ನು ಇಪ್ಪತ್ತೈದಕ್ಕೆ ಮಾಡಿ ಮೇವು ಕೊಡ್ತಾ ಇರ್ತೇವೆ.
ಎರಡು ಟ್ರೇ. ಹಾಂ ಹಾಂ ರೀ. ಹಾಂ ಸರ್.
ಅದು ಜ್ವರಕ್ಕೆ ಕುಂತು ಎದ್ದಿಂದ, ಒಂದನೇ ಜ್ವರ ಕುಂತು ಎದ್ದಿಂದ ಐದನೇ ದಿನ
ಹ್ಞೂ ಹ್ಞೂ ಹಾಂ ರೀ.
ಅದಕ್ಕೆ ಒಂದು ನಟ್ಟು ಸಿಗುತ್ತೆ, ದೊಡ್ಡ ಕಣ್ಣಿಂದ, ಇದಕ್ಕಿಂತನೂ ದೊಡ್ಡ ಕಣ್ಣಿನ ನಟ್ಟು ಸಿಗುತ್ತೆ.
ಹಾಂ ರೀ. ಹ್ಞೂ ರೀ.
ಅದನ್ನು ಹಾಕಿ ಅದನ್ನು ಮೇವು ಹಾಕಿಂದ ಅದು ಮೇಲ್ಗಡೆ ನಟ್ಟಿನ ಮೇಲೆ ಬಂದಿಂದ ತೊಗೊಂಡು ಒಂದು ಟ್ರೇಯನ್ನು ಎರಡು ಟ್ರೇ ಆಗಿ ಮಾಡ್ತೇವೆ.
ಹ್ಞೂ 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 ಹಾಂ, ಒಂದು ಟ್ರೈನ್ ಎರಡು ಟ್ರೇ ಅಂದ್ರೆ ಹ್ಞೂ
ಎರಡು ಟ್ರೇ ಅಂದ್ರೆ ಐವತ್ತು ಮೊಟ್ಟೆ ಇದ್ದಿದ್ದು ನಾಲ್ಕು ಟ್ರೇ ಆಗಿ ವಿಂಗಡಣೆ ಆಗಿಡುತ್ತೆ.
ಅಂದ್ರೆ ಹುಳ ಅವಾಗ ದೊಡ್ಡದಾಗಿರುತ್ತೆ ಮೇವು ತಿಂದು.
ದೊಡ್ಡದಾಗಿರುತ್ತೆ, ಒಂದೇ ಹಂತ ತಡಾದಿರ್ತೈತಿ.
ಹ್ಞೂ
ಹಾಗಿದ್ದಾಗ ಅದನ್ನು ನಾಲ್ಕು ಟ್ರೇ ಮಾಡಿಕೊಂಡು ನಾಲ್ಕು ಟ್ರೇದಿಂದ ಮತ್ತೊಂದು ಎರಡು ಟ್ರೇ ಹೆಚ್ಚಿಗೆ ಆಗುತ್ತೆ.
ಹ್ಞೂ
ಅಂದ್ರೆ ಐವತ್ತು ಮೊಟ್ಟೆಗೆ ಐದು ಟ್ರೇ ಅಂತ ಹೆಚ್ಚುವರಿ ಮಾಡಿ ಈ ಸ್ಟ್ಯಾಂಡಿನೊಳಗೆ ನಾವು ಹಾಕಿರ್ತವ್ರಿ.
ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಈ ಸ್ಟ್ಯಾಂಡಿನೊಳಗೆ ಹಾಕಿರ್ತೀರಿ.
ಈ ಸ್ಟ್ಯಾಂಡಿನೊಳಗೆ ಈ ಟೈಪ್ ಪದ್ಧತಿ ಒಳಗೆ ಹಾಕಿರ್ತವ್ರಿ.
ಹಾಂ ಹಾಂ ಇವಾಗ ಹಾಕಿದ್ರಿ ಸರ್ ಈ ಟೈಪ್ ಪದ್ಧತಿ.
ಹಾಂ, ಅಲ್ಲಿಂದ ಅಲ್ಲಿಂದ ಹಾಗೆ ಪದ್ಧತಿ ಒಂದರಿಂದ ಎರಡು, ಎರಡರಿಂದ ನಾಲ್ಕು, ನಾಲ್ಕರಿಂದ ಆರು ಹೀಗಾಗುತ್ತಾ ಹೋಗ್ತತ್ರಿ.
ಹ್ಞೂ ಹಾಂ ಹಾಂ ಸರ. ಹಾಂ ಹೌದನ್ ಸರ.
ಈ ಟೈಪ್ನ್ಯಾಗ ಇದು ಈ ಚಾಕಿ ಮನಿ ಹತ್ತು ಸಾವಿರ ಮೊಟ್ಟೆ
ಹ್ಞೂ ಸರ. ಹತ್ತು ಸಾವಿರ ಮೊಟ್ಟೆನ ಹಿಡಿಯುತ್ತೆ ರೀ
ಮೊಟ್ಟೆ ಚಾಕಿ ಮಾಡ್ತಕ್ಕಂಥ ಒಂದು ಗಾತ್ರವನ್ನು ಹೊಂದಿದೆ, ಹ್ಞೂ ಸಾಮರ್ಥ್ಯ ಹೊಂದಿದೆ.
ಹೊಂದೈತೆ ರೀ. ಹಾಂ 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 ಸರ್.
ಅದು ಇಲ್ಲಿ ಒಂದು ಸಾವಿರ ಟ್ರೇ ಟ್ರಾಗಳು ಇದಾವ್ರಿ ಇಲ್ಲಿ.
ಹ್ಞೂ ಸಾವಿರ ಟ್ರೇ ಇದಾವೆ ರೀ. ಹ್ಞೂ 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 ಸರ.
ಮುಖಾಂತರ ತೇವಾಂಶ ಮತ್ತು
ಇದು ಏನು ಸರ್ ಇದು?
ಇದು ಹೆಗ್ರೋಮೀಟ್ರ್ ಅಂತ ಹೇಳಿ ಕರಿತೇವ್ರಿ ಇದಕ್ಕೆ.
ಹಾಂ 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 ಸರ್.
ಇದರೊಳಗೆ ಮೇಲ್ಗಡೆದು ಇಪ್ಪತ್ತೈದು ಡಿಗ್ರಿ ಉಷ್ಣಾಂಶ, ತಳಗಡೆದ ಐವತ್ತೊಂಬತ್ತು ತೇವಾಂಶ ಇದೆ.
ಹಾಂ ರೀ. ಹಾಂ ಹಾಂ ಸರ್.
ಇದು ಈ ಮರಿಗೆ ಸಾಕಾಗೋದಿಲ್ಲ.
ಹಾಂ ಹಾಂ ಸರ.
ಇದು ಎಂಬತ್ತು ಡಿಗ್ರಿ ತೇವಾಂಶ, ಇಪ್ಪತ್ತೆಂಟು ಡಿಗ್ರಿ ಉಷ್ಣಾಂಶ ಬೇಕಾಗುತ್ತೆ.
ಹ್ಞೂ ಹಾಂ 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 ರೀ.
ಅದಕ್ಕಾಗಿ ನಾವು ಕೂಲರು ಹೀಟ್ರುಗಳನ್ನು ಚಾಲೂ ಮಾಡ್ತಾಯಿದ್ದೇವೆ.
ಹಾಂ ರೀ.
ಇದು ಎಂಬತ್ತು ಡಿಗ್ರಿ ತೇವಾಂಶವನ್ನು ಮಾಡಲಿಕ್ಕೆ ಈ ಟೈಪ್ ನೀರು ಹಾಕಿ ಇದಕ್ಕೆ ಕರೆಂಟಿನ ಒಂದು ಇದು ಕೊಟ್ಟು ಕಲೆಕ್ಷನ್ ಕೊಟ್ಟು ಇದನ್ನು ಈ ಟೈಪ್ ಚಾಲೂ ಮಾಡ್ತೇವ್ರಿ.
ಹಾಂ ಸರ. ಹ್ಞೂ ಹಾಂ ಹಾಂ ಸರ್. ಹ್ಞೂ ಚಲೋ ಮಾಡ್ತೀರಿ.
ಚಾಲೂ ಮಾಡಿದಾಗ ಇದು ಎಂಬತ್ತು ಡಿಗ್ರಿ ತೇವಾಂಶ ಬರಲಿಕ್ಕೆ ಅನುಕೂಲ ಆಗತ್ತೆ.
ಹಾಂ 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 ಸರ್.
ಪ್ರಿಂಟ್ ಹಾಕಿ ನೀರು ಇರುತ್ತೆ, ಇದರಿಂದ ಅದು ಪಂಪ್ ಮಾಡಿ ಇದು ಕೂಲರ್ ಅಂತ ಹೇಳಿ.
ಹಾಂ ಹಾಂ ಸರ. ಹ್ಞೂ ಹ್ಞೂ ಹಾಂ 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 ಸರ್. ಇದು ನೀರಿಂದನ ಇದು ಕೂಲ್ ಮಾಡೋದು ಸರ್ ಇದು?
ಹೌದ್ರಿ,
ಎಷ್ಟು ಡಿಗ್ರಿ ಒಳಗೆ ಇದು ಮಾಡ್ತಾರೆ ಸರ್ ಇದು?
ಇಲ್ಲಿ ಬನ್ನಿ.
ಹಾಂ
ಈಗ ನಾವು ಇರ್ತಕ್ಕಂಥ ಮೀಟ್ರ್ಗಳನ್ನು ಟೆಸ್ಟ್ ಮಾಡಿದ್ರೆ ಈಗ ಐವತ್ತೆಂಟು ಇದೆ.
ಹಾಂ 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 ರೀ.
ಈಗ ಆಲ್ರೆಡಿ ಚಲೋ ಆಯ್ತು ಅದು.
ಹ್ಞೂ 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 ಹಾಂ ರೀ.
ಇದು ಏನು ಮಾಡ್ತೈತಿ ಅಂದ್ರೆ ಎಂಬತ್ತೈದು ಡಿಗ್ರಿವರೆಗೆ ನಾವು ಇಟ್ಟಂಗೆ ಅಲ್ಲಿ ಬರೋವರೆಗೂ ಸ್ಟಾರ್ಟ್ ಆಗುತ್ತೆ.
ಹಾಂ ರೀ. ಹಾಂ ಹಾಂ ರೀ.
ಎಂಬತ್ತೈದು ಬರತ್ಲಾಗನ ತನ್ನಿಂದ ತಾನೇ ಸೆನ್ಸಾರ್ ಮುಖಾಂತರ ಆಫ್ ಆಗುತ್ತೆ.
ಆಫ್ ಆಗುತ್ತೆ ರೀ.
ಹಾಂ,
ಅಂದ್ರೆ ಒಟ್ಟು ಕೋಲ್ಡ್ ಅಷ್ಟು ಇರಲೇಬೇಕು ರೀ.
ಹೌದು, ಅಷ್ಟು ತೇವಾಂಶ ಬೇಕೇ ಬೇಕು.
ಇದೆ.
ಅಂದರೆ ಸೊಪ್ಪು ಬಾಡೋದಿಲ್ಲ ರೀ, ಇಲ್ಲಾಂದ್ರೆ ಸೊಪ್ಪು ಬೇಗ ಬಾಡುತ್ತೆ ತೇವಾಂಶ ಇಲ್ಲದೇ ಇದ್ರೆ.
ಹ್ಞೂ ಹಾಂ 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 ಸರ ಮಾಡುತ್ತೆ. ಹ್ಞೂ ಇವಾಗ ಇದು ಹೋಗ್ತಾ ಇದ್ರೆ ಕೋಲ್ಡ್ ಸರ್ ಇದು.
ಹೌದ್ರಿ, ಇದು ನೀರಿನ ಹೊಗೆ ನಿರ್ವಹಣೆ ಚಾಕಿ ಸೆಂಟರ್ ಅಂತ ಹೇಳಿ ಚಾಕಿ ನಿರ್ವಹಣಾ ಪದ್ಧತಿಗಳನ್ನು ಈ ಪದ್ಧತಿ ಒಳಗೆ ಐತ್ರಿ.
ಹ್ಞೂ ನೀರು. ಹ್ಞೂ ಹ್ಞೂ ಹಾಂ ಹಾಂ ಸರ್.
ಇದನ್ನು ನಾವು ಪ್ರತಿ ತಿಂಗಳ ಮೂವತ್ತು ದಿನದೊಳಗೆ ಹತ್ತು ದಿನಕ್ಕೆ ಒಂದರಂತ ತಿಂಗಳಿಗೆ ಮೂರು ಬ್ಯಾಚ್ಗಳನ್ನು ಮಾಡಿಕಂತ
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಎಂಟು ಸಾವಿರ, ಐದು ಸಾವಿರ, ಏಳು ಸಾವಿರ, ಹತ್ತು ಸಾವಿರದವರೆಗೂ ಈ ಮನೆಯೊಳಗೆ ಚಾಕಿ ಮಾಡಿ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಪದ್ಧತಿಯನ್ನು ನಾವು ಮಾಡ್ತಾಯಿದ್ದೇವೆ ರೀ.
ಹಾಂ ಹಾಂ ಹ್ಞೂ ನೀವು ಮಾಡ್ತಾಯಿದ್ದೀರಿ ಸರ್. ಹ್ಞೂ ಹ್ಞೂ
ಇದು ಸತತವಾಗಿ ಹತ್ತನೇ ವರ್ಷ ಚಾಲ್ತಿ ಒಳಗಿರ್ತಕ್ಕಂಥದ್ದು.
ಹಾಂ ಹಾಂ ಸರ್.
ಒಂಬತ್ತು ವರ್ಷ ಮುಗಿದ ಹತ್ತನೇ ವರ್ಷ ಚಾಲ್ತಿಯಾಗಿದೆ.
ಹತ್ತನೇ ವರ್ಷ ರೀ. ನೀವು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀರ ಸರ.
ಹ್ಞೂ ರೀ,
ಇವಾಗ ನೀವು ಮೊನ್ನೆ ಮಾತಾಡಿದ್ವಿ ಸರ್, ನಾವು ಕಬ್ಬಿಂದ ಮಾತಾಡಿದ್ವಿ, ರೇಷ್ಮೆ ಬಗ್ಗೆನೂ ನೀವು ಮಾಹಿತಿ ಕೇಳಿದ್ವಿ.
ಹೌದು ರೀ, ಹೌದು.
ನಿಮ್ಗೆ ನಾವು ಫೀಲ್ಡ್ ಕ್ರಾಪ್ ಅಂದರೆ ಗೋವಿನ ಜೋಳ ಹಾಕೋದಾಗಿರ್ಬೋದು ಅಥವಾ ಶುಗರ್ can ಹಾಕೋದು, ಕಬ್ಬು ಹಾಕೋದಾಗಿರ್ಬೋದು, ಅದಕ್ಕೂ ಇದಕ್ಕೂ ಹೋಲಿಸಿದ್ರೆ ನಿಮ್ಗೆ ಹೆಂಗೆ ಸರ ಇದು ಲಾಭ ಇದೆಯಾ?
ಹ್ಞೂ,
ನಮ್ಮ ಮಾಡೋಂಥ ರೈತರು ಮಾಡ್ಬೋದು ಸರ್ ಇದನ್ನ?
ಲಾಭ ಇದೆ ರೀ, ಲಾಭ ಇದೆ. ಇವು ಅಗದಿ ಈಗ ಯುವಕರಿಗಂತರೂ ಭಾಳ ಯಥೇಚ್ಛವಾಗಿ ಇದನ್ನು ತನ್ನ ಜೀವನದ ಒಂದು ಭಾಗವಾಗಿ ತಗೊಂಡ್ರೆ ಅವರು ಭಾಳ ಒಂದು ಸುಗಮವಾಗಿ ಮತ್ತು ಸ್ವಲ್ಪ ಸಮಯದೊಳಗನ ಅವ ಹೆಚ್ಚು ಲಾಭದಾಯಕವಾಗಿ ಒಂದಿಷ್ಟು.
ಹ್ಞೂ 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 ಸರ. ಹ್ಞೂ ಹಾಂ ರೀ. ಹಾಂ ಸರ. ಹಾಂ ಹಾಂ ಹಾಂ.
ಹ್ಞೂ ರೀ,
ಸೊಪ್ಪು ಎಲ್ಲ ಇಲ್ಲೇ ರೀ ಸರ್ ನೀವು ಕಟಾವು ಮಾಡೋದು?
ಹಾಂ, ಇದೇ ಗಿಡದೊಳಗನ ನಾವು ಮೇಲ್ಗಡೆಯಿಂದ ಅದನ್ನು ಕಟಾವು ಮಾಡ್ಕೊಂಬರ್ತವ್ರಿ.
ಹ್ಞೂ ರೀ. ಹ್ಞೂ
ಈಗ ಏನೇ ಇದ್ದರೂ ಲೇಬರ್ ತೊಗೊಂಡು ನಾವು ಚಾಕಿಗೆ ಇವು ಎರಡು ಎಲೆ ತೊಗೊಂತವ್ರಿ ಕುಡಿ ಬಿಟ್ಟು.
ಹ್ಞೂ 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 ರೀ.
ಇದನ್ನು ಎರಡು ಮೇವು ಕೊಡ್ತಾಯಿದ್ದೀವಿ.
ಹಾಂ
ತದನಂತರ ಮೂರು ನಾಲ್ಕನೇ ಮೇವು ಮತ್ತು ಎರಡು ಮೂರು ಎಲೆ ಹರ್ಕೊಂತವ್ರೆ.
ಹಾಂ ರೀ.
ಆಮೇಲೆ ನಾಲ್ಕು ಐದನೇ ಐದು ಆರನೇ ಮೇವಿಗೆ ಮೂರು ಮೂರು ಎಲೆ ಅಂತ ಹರ್ಕೊಂಡು ಈ ಮೇಲ್ಗಡೆಯಿಂದ ಎಲೆ ಬಿಡಿಸ್ಕೊಂತನ ಬರ್ತವ್ರೆ.
ಹಾಂ ರೀ. ಹಾಂ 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 ಹ್ಞೂ ರೀ.
ಈ ಪದ್ಧತಿ ಒಳಗೆ ಇದನ್ನು ಎಲೆ ಕಟಾವು ಮಾಡಿ ಎರಡನೇ ಹಂತಕ್ಕಂದಾಗ ಮತ್ತು ಮೂರು ಮೂರು ನಾಲ್ಕು ನಾಲ್ಕು ಎಲೆ ಹರ್ಕೊಂಡು ಈ ತಳಗಡೆ ಎಲೆ ಎಲ್ಲ ನಮಗೆ ವೇಸ್ಟ್ ಆಗುತ್ತೆ.
ಹಾಂ ರೀ. ಹಾಂ ಹಾಂ
ಅಥವಾ ಗಿಡ ಸಣ್ಣ ಇದ್ರೆ ಒಂದಿಷ್ಟು ಅಲ್ಲಿವರೆಗೆ ಹೋಗಿ ನಾಲ್ಕು ಐದರಿಂದ ಎಲೆ ನಮಗೆ ವೇಸ್ಟೇಜ್ ಬರುತ್ತೆ.
ಹ್ಞೂ ಹ್ಞೂ ವೇಸ್ಟೇಜ್ ಬರುತ್ತೆ. ಹ್ಞೂ ರೀ.
ಈ ಪದ್ಧತಿ ಒಳಗೆ ನಾವು ಎಲೆ ಕಟಾವು ಮಾಡ್ಕೊಂಡು ಅದರ ವಯಸ್ಸಿನ ವಯೋಮಿತಿ ಮ್ಯಾಕೆ ಅದರ ವಯಸ್ಸಿನ ಆಧಾರವಾಗಿ ನಾವು ಅದಕ್ಕೆ ಸೊಪ್ಪು ಕೊಟ್ಕೊಂತ ಹೋಗ್ತಾವ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಸೊಪ್ಪು ಕೊಟ್ಕೊತ ಹೋಗ್ತೀರಿ.
ಹಾಂ, ಇದು ಏಳು ಟೈ ಏಳು ದಿನ ಕಟಾವು ಆಗ್ತೈತೆ.
ಏಳು ದಿವ್ಸ ಕಟಾವು ಆಗುತ್ತೆ ರೀ.
ಹ್ಞೂ, ಆರು ದಿನ ಕಟಾವು ಆಗ್ತೈತೆ. ಏಳನೇ ದಿನ ಫೈನಲ್ ಹಾಕ್ಯಂತ ಹೋಗ್ತೈತೆ.
ಹ್ಞೂ ಪೆನ್ ಆಗ್ತಾ ಹೋಗುತ್ತೆ. ಆಮೇಲೆ ಇದನ್ನೇ ಬಡ್ಡಿ ಮಟ್ಟ ಕಟ್ ಮಾಡಲ್ಲ ಸರ್ ನೀವು?
ಬಡ್ಡಿ ಮಟ್ಟ ಹರಿಯಂಗಿಲ್ಲ ರೀ.
ಹಾಂ ಹಾಂ
ಇಲ್ಲೇ ಈ ಹಂತ ಈ ಹಂತದವರೆಗೆ ಎರಡು ಎಲೆ ನಾಲ್ಕು ಎಲೆ ಮುಂದೆ ಮೂರು ನಾಲ್ಕು ಎಲೆ ಮುಗೀತ್ರಿ.
ಎಂತ ಹ್ಞೂ ಮುಗೀತ್ರಿ ಅಲ್ಲಿಗೆ.
ಹ್ಞೂ, ಇಲ್ಲಿ ಎರಡು ಎಲಿದು ಈ ಟೈಪ್ ಕಟಾವು ಮಾಡ್ತಾವ್ರಿ.
ಈ ಟೈಪ್ ಕಟಾವು ಮಾಡಿ ಇದಕ್ಕೊಂದು ಮಿಷನ್ ಮಾಡಿದೇವ್ರೆ, ಚಾಪ್ ಕಟ್ರ ಅಂತ ಹೇಳಿ.
ಹಾಂ, ಈ ಟೈಪ್. ಹ್ಞೂ ಹ್ಞೂ ರೀ.
ಆ ಕಟ್ಟಿಗೆನ ಅದಕ್ಕೆ ಚಾಪ್ ಕಟ್ಟಿಂಗ್ ಮಾಡಿ ಈ ತೋಟಕ್ಕೆ ಬೀಳಂಗೆ ಮಾಡ್ತಾವ್ರೆ, ಬೀಳಂಗೆ ಮಾಡ್ತಾವ್ರೆ.
ಹ್ಞೂ ಹ್ಞೂ ರೀ. ಹಾಂ, ಈ ತೋಟಕ್ಕೆ ಬೆಳಗ್ಗೆ ಮಾಡ್ತೀರಿ.
ಮತ್ತು ನೇರವಾಗಿ ಮತ್ತು ಗೊಬ್ಬರವನ್ನು ಅದರಿಂದನ ಅದಕ್ಕೆ ಉತ್ಪಾದನೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದೇವ್ರಿ.
ಹ್ಞೂ ಮಾಡಿದ್ವಿ ಸರ. ಇದು ಈ ಸೊಪ್ಪು ಚೆನ್ನಾಗಿ ಬಂದಿದೆ ಅಲ್ರಿ, ಈ ಸೊಪ್ಪನ್ನು ಬೆಳೆಯೋದಕ್ಕೆ ಯಾವ ಥರ ಗೊಬ್ಬರ ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಯೂಸ್ ಮಾಡ್ತೀರಿ ಸರ್ ನೀವು?
ಹ್ಞೂ ರೀ. ಏನಿಲ್ಲ, ಇದು ಟ್ಯಾಕ್ಟ್ರಿಂದ ಉಳುಮೆ ಮಾಡಿಕೊಂಡು ಈ ಕಟಾವಾಗಿದೆ ಅಲ್ವಾ, ಇದಕ್ಕೆ ನೀರು ಬಿಟ್ಕೊಂಡು ಮತ್ತು ಮಳೆಗಾಲ ಇತ್ತಂದರೆ ಹಸಿ ಆಧಾರಿತವಾಗಿ ಉಳುಮೆ ಮಾಡ್ಕೊಂಡು ಇದಕ್ಕೆ ಒಂದಿಷ್ಟು ಸ್ವಲ್ಪ ರಾಸಾಯನಿಕ ಹಾಕ್ತವ್ರೆ.
ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ. ಹ್ಞೂ ಹ್ಞೂ
ಒಂದು ಎಕರೆಗೆ ಎಲ್ಲ ಮಿಕ್ಸ್ ಮಿಶ್ರಣ ಆಗಿದ್ದು ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಹಂಗೆ ಹಾಕ್ಕೊಂಡು ಇದಕ್ಕೆ ಸಗಣಿ ಗಂಜಲ, ಸಗಣಿ ರಾಡಿಯನ್ನು ನಾವು ಇದಕ್ಕೆ ಕೊಡ್ತೇವ್ರಿ ಭೂಮಿಗೆ ವರ್ಷದಾಗ ಎರಡು ಸಲ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಅಂದ್ರೆ ಹ್ಞೂ ವರ್ಷದಾಗ ಎರಡು ಟೈಮ್ ರೀ.
ಹಾಂ,
ಅಂದ್ರೆ ಆಕಳದ ಗೋಮೂತ್ರ ಅದ್ರ ಸಗಣಿ.
ಇಲ್ಲ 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 ಸಗಣಿ ಎಮ್ಮೆ ಎಲ್ಲ ಸಗಣಿದು ರಾಸಾಗಿದ್ದು ಪೈಪಿನ ಮುಖಾಂತರ ಹಾಸ್ತವ್ರೆ.
ಹಾಂ ಹ್ಞೂ ರೀ. ಹಾಸ್ತೀರಿ.
ಅಲ್ಲೆಲ್ಲ ಗುಂಡಿ ಮೋಟ್ರ ಇದ್ದಾವೆ, ಅವುಗಳನ್ನು ಯೂಸ್ ಮಾಡ್ಕೊಂಡು ನಾವು ಸಾಲು ಮುಖಾಂತರ ನೀರಿನ ಜೊತೆಗೆ ಹಾಸ್ಕೊಂಡು ಅದನ್ನು ಮತ್ತೆ ಉಳುಮೆ ಮಾಡ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಸೊಪ್ಪಿಗೆ ಬರ್ತಕ್ಕಂಥ ಟಾನಿಕ್ಗಳನ್ನು ಯೂಸ್ ಮಾಡ್ತವ್ರೆ.
ಹಾಂ ಹಾಂ ರೀ. ಹಾಂ ಹಾಂ. ಹ್ಞೂ ಹ್ಞೂ
ಹೀಗಾಗಿ ಅದನ್ನು ಹೆಚ್ಚು ಉತ್ಕೃಷ್ಟವಾಗಿ ಸೊಪ್ಪು ಬೆಳ್ಕೊಂಡು ಚಾಕಿಗೆ ಯೂಸ್ ಮಾಡ್ತಕ್ಕಂಥ ಒಂದು ಪದ್ಧತಿ ಮಾಡ್ತವ್ರೆ.
ಹಾಂ. ಅಂದ್ರೆ ಅದಕ್ಕೆ ರಾಸಾಯನಿಕ ಗೊಬ್ಬರ ಕೊಡ್ತೀರಿ, ಬಹಳ ಕಮ್ಮಿ ರೀ.
ಭಾಳ ಕಡಿಮೆ ರೀ. ಊಟಕ್ಕೆ ಉಪ್ಪಿನಕಾಯಿ ಅಂತಾರಲ್ರಿ, ಆ ಟೈಪ್ನ್ಯಾಗ ಎಕರೆಗೆ ಏನೇ ಇಲ್ಲ ಅಂದರೂ ಒಂದು ಐವತ್ತು ಕೆ ಜಿ ಒಳಗೆ.
ಹ್ಞೂ ಹಾಂ ಹಾಂ ರೀ. ಹಾಂ ಹಾಂ. ಐವತ್ತು ಕೆ ಜಿ ಒಳಗೆ.
ಹಾಂ, ಅದು ಅದೊಂದು ವರ್ಷಕ್ಕೆ ಮೂರು ಸಲ ಆಗತ್ತೆ ರೀ, ಮೂರು ಸಲ ಆಗತ್ತೆ ಅದು.
ಅದು ವರ್ಷಕ್ಕೊಮ್ಮೆ ಕೊಡ್ತೀರಿ ಸರ, ಹೆಂಗೆ ಆರು ತಿಂಗ್ಳಿಗೊಮ್ಮೆ ಕೊಡ್ತೀರಾ? ವರ್ಷಕ್ಕೆ ಮೂರು ಟೈಪ್ ಆಗುತ್ತೆ ರೀ. ಹ್ಞೂ
ಅಂದ್ರೆ ಇದನ್ನು ನಮಗೆ ನಲವತ್ತೈದು ದಿವ್ಸಕ್ಕಿಂತ ಅರವತ್ತೈದು ದಿವ್ಸಕ್ಕೆ ಕಟಾವು ಮಾಡಲಿಕ್ಕೆ ಈ ಗೂಡು ಬೆಳೀತಕ್ಕಂಥ ಸೊಪ್ಪು ಕಟಾವು ಮಾಡಂಗಿಲ್ಲಲ್ರಿ.
ಹ್ಞೂ ಹಾಂ ರೀ.
ಹೀಗಾಗಿ ನಮಗೆ ಮೂರಿಂದ ನಾಲ್ಕು ತಿಂಗಳಿಗೊಮ್ಮೆ ಕಟಾವು ಆಗತ್ತೆ ರೀ ಅದು ಸೊಪ್ಪು.
ಹ್ಞೂ ಯಾವ್ದು ರೀ? ಸೊಪ್ಪು. ಹಾಂ ಹಾಂ
ಹೀಗಾಗಿ ನಾವು ನಾಲ್ಕು ತಿಂಗಳಿಗೊಮ್ಮೆ ಇದಕ್ಕೆ ಗೊಬ್ಬರ ಕೊಡ್ತೇವೆ ರೀ ರಾಸಾಯನಿಕ.
ಹಾಂ. ರಾಸಾಯನಿಕ. ಹಾಂ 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 ರೀ.
ಹಾಂ, ಮತ್ತು ಆರು ತಿಂಗಳಿಗೊಮ್ಮೆ ಸಗಣಿ ಸ್ಲರಿಯನ್ನು ಇದಕ್ಕೆ ಕೊಡ್ತಾ ಇದ್ದೇವೆ ರೀ.
ಹಾಂ, ಸಗಣಿ ಸ್ಲರಿ ಕೊಡ್ತೀರಿ.
ಹೌದು ರೀ.
ಹ್ಞೂ ಹ್ಞೂ ನಿಮ್ಮದೇ.
ನಾವು ಎರಡು ಸಾವಿರದ ಹನ್ನೆರಡರಿಂದ
ಹಾಂ ರೀ.
ಸಗಣಿ ಗೊಬ್ಬರಗಳನ್ನು ಹೇರ್ತಕ್ಕಂಥ ಪದ್ಧತಿ ಇಲ್ಲ ನಮ್ಮಲ್ಲಿ.
ಹಾಂ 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 ರೀ.
ಸ್ವಲ್ಪ ಲೇಬರ್ ಸಮಸ್ಯೆ ಮತ್ತು ಗೊಬ್ಬರದ ಕೊರತೆಯಿಂದ ನಾವು ಅದಕ್ಕಾಗಿನ ಒಂದು ದನಿಂದು ಫಾರ್ಮ್ ಮಾಡಿ ಎಮ್ಮೆ ಸಾಕಾಣಿಕೆ ಮತ್ತು ಆಕಳ ಸಾಕಾಣಿಕೆ ಮಾಡಿ ಅದರದ್ದು ಸಗಣಿ ಉಚ್ಚಿ ಅದನ್ನು ನೀರಿನ ಪ್ರಮಾಣ ಕೂಡಿಸ್ಕೊಂಡು ನೇರವಾಗಿನ ಎರಡು ಸಾವಿರದ ಹನ್ನೆರಡರಿಂದ ನಾವು ತೋಟಕ್ಕೆ ಹಾಸ್ಕೊಂಡು ಅದೇ ಸಗಣಿ ಗೊಬ್ಬರ ಅಂತ ಹೇಳಿ ಕೊಟ್ಕೊಂಡು ಹೆಚ್ಚು ಲಾಭದಾಯಕವಾಗಿ ರೇಷ್ಮೆ ಕೃಷಿಯನ್ನು ಮಾಡ್ತಾಯಿದ್ದೇವೆ ನಾವು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ರೀ. ಹ್ಞೂ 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 ಹಾಂ ಹಾಂ ರೀ. ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ.
ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭದಾಯಕ,
ಹೆಚ್ಚಿನ ಇಳು ಹಾಂ, ಕಡಿಮೆ ರೋಗ, ಕಡಿಮೆ ಖರ್ಚು, ಹೆಚ್ಚಿನ ಇಳುವರಿನ ತೆಗಿತಾ ಇದ್ದೀರಿ.
ಖರ್ಚು ಹೆಚ್ಚು ಇಳುವರಿಯನ್ನು ತೊಗೊತಾ ಇದ್ದೇವೆ ರೀ.
ಹಾಂ ಹಾಂ ಸರ್. ನಿಮ್ಗೆ ಈಗ ರೆಸ್ ಚಾಕಿಯನ್ನು ಇದು ಮಾಡಿದ್ರಿ ಸರ್, ಇದನ್ನು ಚಾಕಿಯನ್ನು ಸೆಂಟರ್ ಮಾಡಿದಿರಿ.
ಹ್ಞೂ ರೀ.
ನಿಮ್ಗೆ ತೊಗೊಂಡು ಹೋಗಿ ಎಲ್ಲೆಲ್ಲಿಂದ ರೈತರು ಬ ಬರ್ತಾರೆ ರೀ?
ನಮ್ಮ ಹಾವೇರಿ ಜಿಲ್ಲಾದಿಂದನೂ ರೈತರೆಲ್ಲ ತಾಲೂಕಿನವರು ಬರ್ತಾರೆ ಮತ್ತು ಶಿವಮೊಗ್ಗ ಸೊರಬ ತಾಲೂಕಿನ ರೈತರು ಬರ್ತಾರೆ.
ಹಾಂ ರೀ. ಹ್ಞೂ ಹ್ಞೂ
ಮತ್ತು ಈ ಕಡೆ ಹರಿಹರ ಕಡೆ ರೈತರು ಬರ್ತಾರೆ.
ಹಾಂ ಹಾಂ ಸರ.
ಇಷ್ಟಕ್ಕೆ ನಮ್ಮದು ಇದೆ ಇದೆ ರೀ ಈಗ.
ಹಾಂ ಹಾಂ ಹಾಂ
ಈ ಕಡೆ ಹರಪನಹಳ್ಳಿ ಇದ್ರ ಕಡೆ ರೀ, ಮುಂಡಗೋಡು ಸೈಡ್ ರೈತರು ಬರ್ತಾರೆ, ಶಿರಸಿ ಕಡೆಯವರು ಬರ್ತಾರೆ.
ಹಾಂ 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 ರೀ. ಹಾಂ ಹಾಂ ಸರ.
ನಮ್ಮ ಕಡೆಯಿಂದ ಒಯ್ದಿದ್ದಾರೆ. ಹ್ಞೂ ಒಯ್ದಿದ್ದಾರೆ.
ಒಯ್ದಾರೆ, ಎಲ್ಲ ಕಡೆಯಿಂದ ಒಯ್ದಾರೆ ರೀ. ಹ್ಞೂ ಹ್ಞೂ ಹ್ಞೂ
ಒಯ್ದು ಯಥೇಚ್ಛವಾಗಿ ಹೆಚ್ಚು ಇಳುವರಿ ನಮ್ಮದು ಒಂದಿಷ್ಟು ವಾತಾವರಣಕ್ಕೆ ತಕ್ಕಂತೆ ಬೆಳೆ ಬರುತ್ತೆ ಅಂತ ಹೇಳಿ, ನ್ಯಾಚುರಲ್ ಬೆಳೆ ಅಂತ ಹೇಳಿ ನಮ್ಮಲ್ಲಿ ಆಯ್ದ ರೈತರು ಒಯ್ತಾರೆ.
ಹಾಂ ರೀ. ಈಗ ಒಬ್ಬ ರೈತರು ಹೇಳ್ತಿರ್ತಾರೆ ಸರ, ತೊಗೊಂಡು ಹೋದ್ಮೇಲೆ ಅವು ಒಂದೊಂದು ಏನೋ ಪ್ರ ಏನೋ ಪ್ರಾಬ್ಲಮ್ ಆಗಿರ್ತಾವೆ ಗೊತ್ತಿರಲ್ಲ, ಸಾಯ್ತಿರ್ತಾವೆ ರೀ ಅವು.
ಹೌದು ರೀ,
ಅಂದ್ರೆ ಹುಳ ಸಾಯ್ತಿರ್ತೈತಿ. ಒಬ್ಬೊಬ್ರು ಹೇಳ್ತಿರ್ತಾರೆ, ಏ ಅಲ್ಲಿ ಹೋಗಿ ತಂದೆಪ್ಪ ಹಂಗಾಯ್ತು ಹಿಂಗಾಯ್ತು ಸರಿ ಇಲ್ಲ ಏನೋ ಹುಳ ಅಂತಿರ್ತಾರೆ. ಅದಕ್ಕೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಇರುತ್ತೆ ಅದು.
ಇನ್ನು ಒಂದು ಅದು ಎಲ್ಲಿ ಮಿಸ್ಟೇಕ್ ಆಗಿರುತ್ತಂತ?
ಎಲ್ಲಿ ಮಿಸ್ಟೇಕು ಇರುತ್ತೆ, ಅದು ಒಂದು ಮೊಟ್ಟೆಯಿಂದನೂ ಇರುತ್ತೆ, ಮತ್ತು ಚಾಕಿ ಸೆಂಟ್ರ್ ಮಾಡ್ತಕ್ಕಂಥ ನಿರ್ವಹಣೆ ಮೇಲೂ ಇರುತ್ತೆ, ಮತ್ತು ಮೇನ್ ಅದು ಸೊಪ್ಪಿನ ಕ್ವಾಲಿಟಿ ಮೇಲೂ ರೋಗಗಳು ಬರ್ತೈತಿ.
ಹ್ಞೂ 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 ಹ್ಞೂ
ಮತ್ತು ಮೇಜರಾಗಿ ನಮಗೆ ತೊಂದರೆಗಳು ಬರೋದು ವಾತಾವರಣದಿಂದ.
ಹಾಂ ಹಾಂ ಹಾಂ
ವಾತಾವರಣದಿಂದನೇ ಹೆಚ್ಚು ತೊಂದರೆಗಳು ನಮಗೆ ಬಾಧೆಗಳಾಗ್ತವೆ.
ಹೌದು ರೀ.
ಅವುಗಳನ್ನು ನಾವು ನಿರ್ವಹಣೆ ಮಾಡ್ಕೊಂಡಲ್ಲಿ ಯಶಸ್ವಿ ಬೆಳೆಯನ್ನು ಬೆಳಿಬೋದು ರೀ.
ಹಾಂ ರೀ, ಬೆಳಿಬೋದು. ಈ ಇವಾಗ ನಿಮ್ಮ ಕಡೆಯಿಂದ ಎರಡು ಜ್ವರ ಮುಗಿಸ್ಕೊಂಡು ತೊಗೊಂಡು ಹೋಗ್ತಾರೆ ಸರ್ ಅವರು.
ಹೌದು ರೀ.
ಅವರು ಮೂರನೇ ಜ್ವರಕ್ಕೆ ಅವ್ರಿಗೆ ಇದು ಇದು ಹೋಗುತ್ತೆ ರೀ, ಅವ್ರಿಗೆ
ಎರಡನೇ ಜ್ವರ ರಿಶ್ಯೂ ಆಗೋ ಹೊತ್ತಿಗೆ ನಾವು ಅವ್ರಿಗೆ ಕೊಡ್ತೇವೆ ರೀ.
ಕೊಡ್ತೀರಿ. ಅವ್ರಿಗೆ ಎಷ್ಟು ಜ್ವರ ಆಗಿಂದ ಅವ್ರಿಗೆ ಇದು ಕಟಾವು ಇದು ಬರುತ್ತೆ ರೀ, ಅದು ಅವರು ಮಾರ್ಕೆಟಿಗೆ ಕೊಡ್ಬೋದು ಅದನ್ನು?
ನಾಲ್ಕನೇ ಜ್ವರ ತಡದಿಂದ ಐದನೇ ಹಂತಕ್ಕೆ ಅಂತ ಹೇಳಿ ಗೂಡು ಕಟ್ಟುವ ಪದ್ಧತಿ ರೀ ಐದನೇ ಹಂತ.
ಹಾಂ ಹಾಂ ರೀ. ಹ್ಞೂ
ಅಲ್ಲಿಗೆ ಗೂಡು ಕಟ್ಟಿಸಿ ನಮ್ಮ ಅಲ್ಲಿಂದ ಒಯ್ದಿಂದ ಇಪ್ಪತ್ತನೇ ದಿನಕ್ಕೆ ಮಾರ್ಕೆಟ್ ಮಾಡ್ತಾರೆ.
ಹ್ಞೂ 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 ಇಪ್ಪತ್ತೈದು ದಿವ್ಸಕ್ಕೆ ಮಾರ್ಕೆಟ್ ಮಾಡ್ತಾರೆ ರೀ.
ಹ್ಞೂ ಹೌದು ರೀ. ಹದಿನೈದು ದಿನ ಮೇಯಿಸ್ತಾರೆ, ಇಪ್ಪತ್ತು ದಿನ.
ಹ್ಞೂ ಸರ.
ಹ್ಞೂ ರೀ.
ಅವ್ರು ಎಷ್ಟು ಮೇವನ್ನು ಕೊಡ್ತಾರೆ ರೀ?
ಅವರು ದಿನಕ್ಕೆ ಎರಡು ಅಥವಾ ಮೂರು ಮೇವು ಕೊಡ್ತಿರ್ತಾರೆ.
ಹ್ಞೂ ರೀ.
ಆ ಟೈಪ್ನಾಗ ಮೂರು ದಿನ ಒಂದು ಹಂತ, ಅದು ಮೂರನೇ ಜ್ವರಕ್ಕೆ ಹೋಗುತ್ತಾ.
ಹ್ಞೂ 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 ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾಲ್ಕರಿಂದ ಐದು ದಿನ ನಾಲ್ಕನೇ ಜ್ವರಕ್ಕೆ ಹೋಗುತ್ತಾ.
ಹ್ಞೂ ರೀ. ಹಾಂ ರೀ.
ಆಮೇಲೆ ಐದರಿಂದ ಆರು ದಿನ
ಹಾಂ ರೀ.
ಅದು ಗೂಡು ಕಟ್ಟಲಿಕ್ಕೆ ಬರುತ್ತೆ.
ಗುಡ್.
ಅಲ್ಲಿವರೆಗೆ ಮೇಸಣಿಕೆ ಮಾಡ್ತಾರೆ.
ಹ್ಞೂ ಹ್ಞೂ ಅಷ್ಟು ಮಾಡ್ತಾರೆ ರೀ ಅದಾಗಿ.
ಅಲ್ಲಿಗೆ ಅವರಿಗೆ ಹೆಚ್ಚು ಕಡಿಮೆ ಅಂದರೆ ಒಂದು ಹನ್ನೆರಡು ಮೇವು ಅಂತ ಹೇಳಿ ಒಳ್ಳೆಯ ವಾತಾವರಣ ಇದ್ದಾಗ ಹನ್ನೆರಡು ಮೇವು ಅಂತ ಹೇಳಿ ಒಂದು ಗೂಡು ಕಟ್ಟುವಾಗ ಹೇಳ್ತಾರೆ.
ಹ್ಞೂ ಹಾಂ ರೀ. ಹ್ಞೂ ಹ್ಞೂ
ಅದ್ರ ಬಿಫೋರು ಎಂಟು ಮೇವು
ಹ್ಞೂ
ಮತ್ತು ಆರು ಮೇವು.
ಹಾಂ ರೀ.
ಅಲ್ಲಿಗೆ ಅದನ್ನು ಇದು ಮಾಡಿದ್ವಿ ಅಂದರೆ ಇಪ್ಪತ್ತು ಒಂದು ಇಪ್ಪತ್ತ ಆರರಿಂದ ಇಪ್ಪತ್ತೆಂಟು ಮೇವಿಗೆ ಮತ್ತು ಇಪ್ಪತ್ತೆಂಟು ಮೇವು ಕೊಡೋದ್ರಿಂದ, ಫೀಲ್ಡಿಂಗ್ ಕೊಡೋದ್ರಿಂದ ಅವರು
ಹಾಂ ರೀ. ಹಾಂ. ಹ್ಞೂ
ಗೂಡು ಕಟ್ಟುವ ಒಂದು ಹಂತಕ್ಕೆ ಹೋಗ್ತಾರೆ.
ಹೋಗ್ತಾರೆ ರೀ.
ಮತ್ತು ವಾತಾವರಣ ಏನಾದರೂ ಚಳಿ ಇತ್ತು ಅಂದರೆ ಅದು ಇಪ್ಪತ್ತೆಂಟರಿಂದ ಹಿಡಿದು ಮೂವತ್ತೈದರವರೆಗೂ ಹೋಗುತ್ತೆ.
ಹ್ಞೂ ಮೇವನ್ನು ಕೊಡ್ಬೇಕು ರೀ.
ಹೌದು ರೀ.
ಅಂದ್ರೆ ಅವು ಮೇವು ಚಳಿ ಇತ್ತಂದ್ರೆ ಮೇವನ್ನು ಜಾಸ್ತಿ ತಿಂತಾವನ್ರಿ ಅವು?
ಮೇವು ಹೆಚ್ಚು ತೊಗೊಂತವ್ರೆ. ಅಂದ್ರೆ ಮೇವಿನ ಪ್ರಮಾಣ ಕಡಿಮೆ, ತಿಂತಕ್ಕಂಥ ತಿನ್ನುವ ಪದ್ಧತಿ, ತಿನ್ನುವ ಕ್ರಮ ಕಡಿಮೆ ಆಗತ್ತೆ ರೀ.
ತೊಗೊಂತೈತಿ. ಹ್ಞೂ ಕಡಿಮೆ ಆಗುತ್ತೆ ರೀ.
ದಿನಗಳು ಹೆಚ್ಚಾಗ್ತಾವ್ರೆ.
ಹಾಂ ಹಾಂ ಹಾಂ
ಅಲ್ಲಿಗೆ ತಿಳುವಾಗ ಮೇವು ಕೊಟ್ಟು ನಿರ್ವಹಣೆ ಮಾಡ್ಕೊಂಡ್ರೆ ರೈತಗೂ ಲಾಭ, ಅವನಿಗೆ ಹೆಚ್ಚು ಅನುಕೂಲ ಆಗತ್ತೆ ರೀ.
ಹ್ಞೂ ಹ್ಞೂ ಅನುಕೂಲ ಆಗುತ್ತೆ ರೀ.
ಹ್ಞೂ
ಇವಾಗ ನೀವು ಚಾಕಿ ಸೆಂಟರ್ ಬಗ್ಗೆ ಹೇಳಿದ್ರಿ ಸರ, ಚಾಕಿ ಸೆಂಟ್ರಿಂದ ನಮ್ಮ ಯುವಕರು ಮಾಡಿದ್ರೆ ಹೆಚ್ಚಿನ ಲಾಭ ಐತೆ ಅಂತ ಹೇಳಿದ್ರಿ.
ಹ್ಞೂ ರೀ. ಹೌದು ರೀ.
ಇನ್ನು ತೊಗೊಂಡೋಗಿ ನಿಮ್ಮ ಚಾಕಿ ಸೆಂಟ್ರಿಂದ ಎರಡು ಜ್ವರಕ್ಕೆ ತೊಗೊಂಡು ಹೋಗ್ತಾರೆ ಅಲ್ಲಿ ನಮ್ಮ ರೈತರಿಗೆ.
ಹ್ಞೂ ರೀ. ಹ್ಞೂ ರೀ.
ಆ ರೈತರಿಗೆ ಹೆಂಗೆ ಲಾಭ ಚೆನ್ನಾಗಿದೆ ಸರ್ ಇದು?
ಇದೆ ರೀ, ಇದೆ ರೀ.
ಹ್ಞೂ
ಅವ್ರಿಗೆ ನೂರಕ್ಕೆ ನೂರು ಬಂದಾಗ ರೇಟ್ ಒಳ್ಳೆಯ ರೇಟ್ ಸಿಕ್ಕಾಗ ಅವ್ರು ಬೆಳೀತಕ್ಕಂಥ ಪದ್ಧತಿ ಏನೈತಿ ಅವರಿಗೆ ಅನ್ವಯ ಹಾಕ್ಯಂದು ಒಬ್ಬೊಬ್ಬ ಒಳ್ಳೊಳ್ಳೆ ರೈತರುಗಳು ಒಳ್ಳೊಳ್ಳೆ ಲಾಭವನ್ನು ತೊಗೊಂಡಿದ್ದಾರೆ ತಗೊಂಡು.
ಹ್ಞೂ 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 ತೊಗೊಂಡಿದ್ದಾರೆ ಸರ್.
ಮತ್ತು ಇದಕ್ಕೆ ಮತ್ತು ಆ ರೈತರನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರು ನಮ್ಮ ರೇಷ್ಮೆ ಇಲಾಖೆಯವರು, ಅವರ ಮೇನ್ ಫೌಂಡೇಶನ್.
ಹಾಂ ಹಾಂ ರೀ. Foundation sir.
ಹೌದು ರೀ. ಮತ್ತು ಅವರು ಕೊಡ್ತಕ್ಕಂಥ ಮಾರ್ಗದರ್ಶನದಿಂದ ಇವತ್ತು ನಮ್ಮಂಥ ನೂರಾರು ಸಾವಿರಾರು ಅಂತ ರೈತರು ಹೆಚ್ಚು ಉತ್ಪಾದನೆಗೆ ಒಳಗಾಗಿ ಇವತ್ತು ರೇಷ್ಮೆ ಕೃಷಿಯನ್ನು ಲಾಭದಾಯಕವಾಗಿ ಹೆಚ್ಚು ಮಾಡ್ತಾಯಿದ್ದಾರೆ.
ಹಾಂ ರೀ. ಹ್ಞೂ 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 ಮಾಡ್ತಾಯಿದ್ದೆ. ಹ್ಞೂ ಹಾಂ ಹಾಂ ಸರ್.
ಒಂದು ಮಾಡಲಿಕ್ಕೆ ನಂದಿಯವರು ಅಂತ ಹೇಳಿ ಮತ್ತು ನಟರಾಜ್ ಅವರು ಅದನ್ನು ಹೆಚ್ಚು ಪ್ರೇರಿತ ಪ್ರೇರಣೆ ಕೊಟ್ಟದ್ದಕ್ಕೆ ಮತ್ತು ನಮ್ಮ ತಂದೆಯವರು ಸಹಿತ ಒಪ್ಪಿಕೊಂಡ, ನಮ್ಮ ಬ್ರದರು ಒಪ್ಪಿಕೊಂಡ ಮಾಡುವಂದಿಂದ ಎರಡು ಸಾವಿರದ ಹದಿನೈದರಿಂದ ಚಾಲೂ ಮಾಡ್ಕೊಂಡು ಈ ಕೃಷಿಗೆ ಬಂದಿವ್ರಿ.
ಹ್ಞೂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ ಸರ್. ಈ ಕೃಷಿ ಬಂತು ಸರ.
ಮತ್ತು ಈ ಕೃಷಿ ಮಾಡುವಾಗ ದೊಡ್ಡ ಹುಳ ಮೇಯಿಸಬಾರ್ದು ಅಂತಕ್ಕಂಥ ಒಂದು ಇದು ಇದೆ.
ಹ್ಞೂ ಹಾಂ
ಅಂದ್ರೆ ಅದು ದೊಡ್ಡ ಹುಳದ ರೋಗಾಣುಗಳು ಸಣ್ಣ ಹುಳಕ್ಕೆ ತಾಗಿ ಅದು ಮುಂದೆ ರೈತರಿಗೆ ತೊಂದರೆ ಆಕೈತಿ ಅಂತ ಹೇಳಿ ಇದನ್ನು ಒಂದೇ ಮಾಡಬೇಕು ಅನ್ನೋಂಥ ಒಂದು ಅವ್ರ ಆ್ಯಕ್ಟಿನೊಳಗೆ ಒಂದು ಕಂಡೀಷನ್ ಇರೋದ್ರಿಂದ ಅದನ್ನು ನಿರ್ವಹಣೆ ಮಾಡ್ಕೊಂತ ನಾವು ಒಂದೇ ಪದ್ಧತಿಯನ್ನು ಮಾಡ್ತಾಯಿದ್ದೇವೆ.
ಹ್ಞೂ ಓ ಹಾಂ ಹ್ಞೂ
ಮತ್ತು ಎರಡೂ ಮಾಡಲಿಕ್ಕೆ ಆಗೋದಿಲ್ಲ, ನಮ್ಮ ಒಬ್ಬರ ಕಡೆಯಿಂದ ಆಗೋದಿಲ್ಲ ಅಂಥೇಳಿ ನಾವು ಒಂದೇ ಪದ್ಧತಿ ಮಾಡ್ಕೊಂಡು ತೊಂದರೆ ಆಗುತ್ತೆ.
ಆಗೋದಿಲ್ಲ. ಹ್ಞೂ ಹ್ಞೂ ಅಂದರೆ ಎರಡೂ ಮಾಡಿದ್ರೆ ಒಂದಕ್ಕೆ ತೊಂದರೆ ಆಗುತ್ತಾ ಅಂತ ಹೇಳ್ಬಿಟ್ಟು ಒಂದನ್ನು ತೆಗೆದು ಒಂದನ್ನಷ್ಟೇ ಮಾಡ್ತಾ ಇದ್ದೀರಿ ಇವಾಗ.
ಹೌದು ಹೌದು ಹೌದು. ಶ್ರಮ ಶ್ರಮ ಹೆಚ್ಚಿದೆ ಇದರೊಳಗೆ.
ಶ್ರಮ ಹೆಚ್ಚಿದೆ ಸರ್.
ಹೌದು.
ಹೆಂಗೆ ಸರ್ ಈಗ ಇದು ನೀವು ರೇಷ್ಮೆ ಮನೆ ಎಲ್ಲ ಕಟ್ಸಿದಿರಲ್ಲ, ಇದಕ್ಕೆ ಹೆಂಗೆ ಸರ್ಕಾರದಿಂದ ಸಬ್ಸಿಡಿ ಏನಾದರೂ ಇರುತ್ತೆ ಸರ್ ಅದಕ್ಕೆ?
ಹ್ಞೂ ರೀ. ಕೊಡ್ತಾರೆ ಕೊಡ್ತಾರೆ ಮನೆಗೆ ಒಂದು ಸಾವಿರ ಚೌರಸ್ ಫೂಟಿಗೆ ಈಗ ಮೂರುವರೆ ಲಕ್ಷ ರೂಪಾಯಿನೇ ಸಹಾಯಧನ ಕೊಡ್ತಾ ಇದ್ದಾರೆ ಒಂದು ಮನೆಗೆ.
ಹಾಂ ರೀ. ಹಾಂ ಒಂದು ಮನೆಗೆ ಸರ.
ಹೌದು ರೀ. ಈಗ ನಾವೆಲ್ಲ ತೊಗೊಂಡಾಗ ಎಪ್ಪತ್ತೈದು ಸಾವಿರ ಇತ್ತು ರೀ ಸಾವಿರ ಚೌರಸ್ ಅಡಿಗೆ.
ಹಾಂ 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 ಎಪ್ಪತ್ತೈದು ಸಾವಿರದ್ದು ಇವಾಗ
ಈಗ ಮೂರುವರೆ ಲಕ್ಷದವರೆಗೂ ಇದೆ ರೀ.
ಹೌದೇನು ಸರ?
ಅದು ಸ್ಕೀಮ್ ಮಾಡಿದ್ದಾರೆ, ಎರಡು ಹಂತವಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆರುನೂರು ಚೌರಸ್ ಫೂಟಿಗೆ ಒಂದು ಮನೆ, ಸಾವಿರ ಚೌರಸ್ ಫೂಟಿಗೆ ಒಂದು ಹಂತ ಅಂತ ಹೇಳಿ.
ಹ್ಞೂ ಹೊಸ ರೈತರು ಯಾರಾದರೂ ಬೆಳಿತಿರ್ತಾರೆ ರೀ, ಹೊಸ ರೈತರು ಬೆಳೆಯೋ ರೈತರು ಇದನ್ನು ಸೊಪ್ಪನ್ನು ಎಲ್ಲಿ ತರ್ಬೇಕು ರೀ, ಎಲ್ಲಿ ತಂದು ಹಚ್ಬೇಕು, ಹೆಂಗೆ ಏನು ಅಂತ ಅವರು?
ಹ್ಞೂ ರೀ, ಇದೇ ರೀ ರೈತರಂತ್ರ ಕಡ್ಡಿ ಒಯ್ದು ನಾಟಿ ಮಾಡ್ಬೋದು, ಇಲ್ಲ ಇಲಾಖೆ ಕಡೆಯಿಂದ ಸಸಿ ಮಾಡಿಸಿರ್ತಾರೆ.
ಹಾಂ ರೀ. ಹಾಂ
ಅವರು ಹೇಳ್ತಾರೆ ನಾವು ಮಾಡ್ತೇವೆ ಅಂತ ಇಲಾಖೆಗೆ ಹೋಗಿ ಭೇಟಿ ಆದ್ರೆ ಅವರು ಸಸಿ ಕೊಡಿಸ್ತಾರೆ ಸಬ್ಸಿಡಿ ರೂಪದಲ್ಲಿ.
ಹಾಂ ಹಾಂ ಹ್ಞೂ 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 ಈ ಥರ ಕಡ್ಡಿ ತೊಗೊಂಡು ಹಚ್ಬೇಕಂದ್ರಿ ನೀವು, ಅಂದ್ರೆ ಈ ಟೈಪ್ ಕಡ್ಡಿ ತೊಗೊಂಡು ಹಚ್ಚಿದ್ರೆ ಇದಾಗತ್ತೆ ರೀ ಅದು?
ಹ್ಞೂ ರೀ, ಮರಿ ಬರುತ್ತೆ ರೀ.
ಅದು ಹ್ಞೂ ಹ್ಞೂ
ಅಂದರೆ ಇದು ಕಡ್ಡಿ ನಾಲ್ಕು ತಿಂಗಳದ್ದು ಮ ಆಗಿರ್ಬೇಕು ರೀ.
ಹಾಂ ಹಾಂ ರೀ.
ಇದು ಗಣ್ಣಿದೆ, ಒಂದು ಎರಡು ಮೂರು ಗಣ್ಣು ಇಲ್ಲಿ ಕಟಾವು ಮಾಡ್ಕೊಂಡು ಇದು ಬಿಳುಪು ಬಂದಿರ್ತತ್ರಿ, ಹಸಿರು ಇರಂಗಿಲ್ಲ ರೀ.
ಹಾಂ ಹಾಂ ಹ್ಞೂ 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 ಹಾಂ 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 ಹ್ಞೂ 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 ಹಾಂ
ಈ ಟೈಪ್ ಇದ್ದಾಗ ಇಷ್ಟಿಷ್ಟು ಚಿಹ್ನೆಗಳನ್ನು ಭೂಮಿಯೊಳಗೆ ನಾಟಿ ಮಾಡ್ತಾರೆ.
ಇದನ್ನ ಹೆಂಗೆ ರೈತರ ಕಡೆ ತರ್ಬೇಕಂದ್ರೆ ಸರ್, ಹೆಂಗೆ ಅವ್ರು ಮಾರಕ್ಕೆ ಕೊಡ್ತಾರಾ ಅಥವಾ ಹೆಂಗೆ?
ಇಲ್ಲ, ಕಡ್ಡಿಗಳನ್ನು ಯಾರೂ ಮಾರಕ್ಕೆ ತೊಗೊಳಂಗೆ ಕೊಡಂಗಿಲ್ಲ ರೀ, ಹಾಗೆ ಕೊಡ್ತಾರೆ.
ಹಾಂ ಹಾಂ ರೀ. ಹಾಗೆ ಕೊಡ್ತಾರೆ ರೀ.
ನಾವು ಹಾಗೆ ಕಲೆಕ್ಟ್ ಮಾಡ್ಕೊಂಡು ಮಾಡ್ಯಾರ.
ಹ್ಞೂ ಹ್ಞೂ
ಹೆಚ್ಚು ಲಾಭದಾಯಕವಾಗಿ ಮಾಡಲಿ, ಅವರು ಒಂದು ಮಾರ್ಗವನ್ನು ಆಯ್ಕೆ ಮಾಡ್ಕೊಂಡು ಎಲ್ಲ ರೈತರು ಸ್ವಚ್ಛತೆ ಕಡೆಗೆ ಆದ್ಯತೆ ಕೊಟ್ಟು
ಹ್ಞೂ ಹ್ಞೂ ಹಾಂ ಹಾಂ ರೀ. ಹಾಂ ಹಾಂ ರೀ.
ಒಂದು ಜವಾಬ್ದಾರಿತವಾಗಿ ಟೈಮಿಗೆ ಮಹತ್ವ ಕೊಟ್ಟು ಒಳ್ಳೆ ಉತ್ತಮವಾಗಿ ಬೆಳಿಬೇಕು ಅನ್ನೋಂಥ ಮನಸ್ಸು ಮಾಡಿಕೊಂಡು ಬೆಳೆದ್ರೆ ಒಳ್ಳೆ ಲಾಭದಾಯಕ ಐತಿ.
ಹ್ಞೂ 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 ಬೆಳೆದ್ರೆ ಒಳ್ಳೆ ಲಾಭ ಆಗುತ್ತೆ ರೀ. ಹ್ಞೂ
ಒಬ್ಬ ರೇಷ್ಮೆ ಕೃಷಿಕ
ಹ್ಞೂ ಹ್ಞೂ ಹಾಂ ಎಲ್ಲವನ್ನು ಸಾಧಿಸ್ಬೋದು.
ಮನಸ್ಸು ಮಾಡಿದ್ರೆ ಎಲ್ಲವನ್ನು ಸಾಧನೆ ಮಾಡ್ಬೋದು.
ಹ್ಞೂ ಹ್ಞೂ
ಹತ್ತು ಕುಟುಂಬಗಳಿಗೆ ನಿರಂತರವಾಗಿ ಮುನ್ನೂರ ಅರವತ್ತೈದು ದಿನವೂ ಊಟ ಹಾಕಬಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹಾಂ ಹಾಂ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇವೆ.
ರೈತರಾದಂಥವರು ಹೆಚ್ಚು ಅದರ ಬಗ್ಗೆ ಆಸಕ್ತಿ ವಹಿಸಿ ಮಾಡಲಿ.
ಹ್ಞೂ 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 ಮಾಡಲಿ.
ಇತರೆ ಕೃಷಿಗಿಂತನೂ ಹೆಚ್ಚು ಲಾಭದಾಯಕ ಮತ್ತು ಮಾರ್ಗದರ್ಶನ ಮೇನು.
ಕೃಷಿ ರೀ. ಹಾಂ ಹಾಂ ಹಾಂ
ಎಲ್ಲರೂ ಕೂಡ ಸಹಕರಿಸಿಕೊಂಡು ಸಹಕಾರದಿಂದ
ಹ್ಞೂ ಹ್ಞೂ
ಹೋಗುವುದರಿಂದ ಈ ರೇಷ್ಮೆ ಕೃಷಿ ತಾಳ್ಮೆಯಿಂದ ಮಾಡುವುದರಿಂದ ಹೆಚ್ಚು ಲಾಭವನ್ನು ಪಡಿಬೋದು ಅಂತಕ್ಕಂಥ ನಮ್ಮ ಒಂದು ಸಣ್ಣ ಅನುಭವದ ಪ್ರಕಾರ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಹ್ಞೂ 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 ಹಾಂ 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 ಓಕೆ ಸರ್, ಓಕೆ. ನೋಡ್ತಾ ಇದ್ದಾರಲ್ಲ ರೈತ ಬಾಂಧವರೇ, ಇವಾಗ ನಮ್ಗೆ ರೇಷ್ಮೆ ರೇಷ್ಮೆ ಕೃಷಿ ಬಗ್ಗೆ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಅದಕ್ಕೆ ಗೊಬ್ಬರ ಹಾಕಬೇಕು, ಯಾವ ಟೈಪು ಹೊಲವನ್ನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ರು ನಮ್ಮ ರಮೇಶ್ ಅಣ್ಣರು. ಇವ್ರದ್ದು ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು, ಕುರುಗೊಂಡ ಗ್ರಾಮ ರೀ. ನೀವೇನಾದರೂ ಹೆಚ್ಚಿನ ಮಾಹಿತಿಯನ್ನು ಬೇಕಂದರೆ ನಾ ಅವ್ರ ನಂಬರ್ನ ಡಿಸ್ಪ್ಲೇದಲ್ಲಿ ಹಾಕಿರ್ತೀನಿ. ಇವ್ರದ್ದು ಚಾಕಿ ಸೆಂಟರ್ ಕೂಡ ಇದೆ. ಅದ್ರ ಬಗ್ಗೆ ಚಾಕಿ ಸೆಂಟ್ರು ನಿಮಗೆ ಹುಳಗಳ ಲಿಂಕ್ಸ್ ಏನಾದರೂ ಬೇಕಾದರೆ ಅವ್ರ ಲಿಂಕ್ಸ್ನ ನೀವು ತೊಗೋಬೋದು. ನಮ್ಮ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಂಥ ನಮ್ಮ ರಮೇಶ್ ಅಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇವೆ ರೀ.
ನಮಸ್ಕಾರ ನಮಸ್ಕಾರ.
ನೀವು ಯಾರಾದರೂ ರೈತರು ರೇಷ್ಮೆ ಕೃಷಿಯನ್ನು ಮಾಡಬೇಕು, ನೀವು ಬೆಳಿಬೇಕು ಅನ್ನೋರು ಯಾರಾದರೂ ಇದ್ದರೆ ನೀವು ಬೆಳಿಬೋದು. ಬೆಳೆಯೋಕ್ಕಿಂತ ಮುಂಚೆ ರೇಷ್ಮೆ ಇವಾಗ ನೀವು ನೀವು ಯಾರಾದರೂ ಬೆಳಿಬೇಕಂತಿದ್ರೆ ರೇಷ್ಮೆ ಇಲಾಖೆ ಒಳಗೆ ಹೋಗಿ ರೇಷ್ಮೆ ಇಲಾಖೆಯಲ್ಲಿ ಆ ಆಫೀಸರ್ಸ್ ಇರ್ತಾರಲ್ಲ, ಆಫೀಸರ್ ಕಡೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಅದನ್ನು ನೀವು ಬೆಳಿಬೋದು. ಮತ್ತು ಹೀಗೆ ನಮ್ಮ ರಮೇಶ್ ಅವ್ರು ಬೆಳೀತಾ ಇದ್ದಾರಲ್ರಿ, ಆ ಟೈಪು ನಿಮ್ಮ ಕಡೆ ಸುತ್ತಮುತ್ತ ಯಾರು ರೈತರು ಬೆಳೀತಿರ್ತಾರಲ್ಲ, ಆ ರೈತರ ಬಗ್ಗೆನೇ ಸ್ವತಃ ಕೂಲಂಕುಷವಾಗಿ ಅದ್ರ ಬಗ್ಗೆ ವಿಚಾರ ಮಾಡಿರಿ. ವಿಚಾರ ಮಾಡಿ ಬೆಳೆದ್ರೆ ನೀವು ಚೆನ್ನಾಗಿ ಬೆಳಿಬೋದು. ಇಲ್ಲ ಅಂದರೆ ಎರಡು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದಮೇಲೆ ಬೇಜಾರಾಗುತ್ತೆ. ಆ ಟೈಪ್ ಆಗಲ್ಲ ಅನ್ನೋ ಸಂಬಂಧ ಅನುಭವ ಇರೋಂಥ ರೈತರನ್ನ ಕೇಳಿ ಮಾಡಿದರೆ ನಿಮಗಿನ್ನೂ ಹೆಚ್ಚಿನ ಲಾಭವನ್ನು ಪಡಿತೀನಿ ಅಂತಂದು ನಮ್ಮ ಕುರುಬಂಡ ರೈತರಾದಂಥ ರಮೇಶ್ ಅಣ್ಣ ಹೇಳಿದಾರೆ ರೀ. ಇಷ್ಟತನ ನನ್ನ ವಿಡಿಯೋ ನೋಡಿದಂಥ ಎಲ್ಲ ರೈತರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತಾರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ ರೀ.